ಭೋಗಣ್ಣ.
ಹೇಳು ಗುರುದೇವ, ತಾನು ಯಾರು ಗುರುದೇವ? ತಮ್ಮ ನಾಮನು, ತಮ್ಮ ಗ್ರಾಮ ಯಾವುದು ಗುರುದೇವ?
ನೋಡು ಭೋಗಣ್ಣ, ನಾನು ಚಿಕ್ಕ ವೀರನಾದರಿದ್ದೇನೆ ಭೋಗಣ್ಣ, ಚಿಕ್ಕ ವೀರನಾದರಿದ್ದೇನೆ.
ಹೌದ್.
ನೀ ಹೋದ ಸುದ್ದಿ ಏನಾಯ್ತು ಭೋಗಣ್ಣ? ಒಬ್ಬನೇ ಹೋದ ಭೋಗಣ್ಣ, ಒಬ್ಬನೇ ಬಂದಿಲ್ಲ, ಏನಾಯ್ತು ಭೋಗಣ್ಣ?
ನಾನು ಹೋದ ಸುದ್ದಿಯನ್ನು ನಿನ್ನ ಮುಂದೆ ನಾನು ಏನೊಂದು ಹೇಳಲಿ ಗುರುದೇವ, ಏನೊಂದು ಅಲ್ಲಿ.
ಏನು ಆಯ್ತು ಭೋಗಣ್ಣ?
ಕೊಂದಂಗಾಯ್ತು, ಕೊಲೆ ಹೊಡೆದಂಗಾಯ್ತು, ರಾಮರ ಬಾಣ ನನ್ನ ಎದೆಯಲ್ಲಿ ಬಿಟ್ಟಂಗಾಯ್ತು ನೋಡು ಗುರುದೇವ.
ಹೌದಾ?
ಅಕ್ಕ ಆಡಿದ ಮಾತು ಒಂದೊಂದು ಮಾತು ಕೇಳಿದರೆ ನನ್ನ ಎದೆಯಲ್ಲಿ ಬಾಣ ಬಿಟ್ಟಂಗೆ ಆಯ್ತು ಗುರುದೇವ, ಬಾಣ ಬಿಟ್ಟಂತೆ ಆಯ್ತು.
ಏನು ಆಯ್ತು ಭೋಗಣ್ಣ, ಏನಾಯ್ತು?
ನೋಡು ಗುರುದೇವ.
ಹೇಳು ಭೋಗಣ್ಣ.
ಯರೂರು ತಮ್ಮ ಬೀರನ್ನ ಪರೂರಾಳ ಕೊಟ್ಟು ಕಳಿಸ್ಯಾನಂದ ಬಳಕ.
ಹೌದು.
ಒಂದು ಬುತ್ತಿ ಹುಟ್ಟಲಿಲ್ಲ, ಒಂದು ಬಾಣ ಹುಟ್ಟಲಿಲ್ಲ.
ಹೌದು.
ಯರೂರು ತಮ್ಮ ಬೀರನ್ನ ಪರೂರಾಳ ಕೊಟ್ಟು ಕಳಿಸ್ಯಾನಂದ ಬಳಕ ನನಗೆ ಬರುವ ಅನುಕೂಲ ಇಲ್ಲ, ಬಂದ ದಾರಿ ಹಿಡಿದು ಮರಳಿ ಹೋಗುತ್ತೇಳು ಗುರುದೇವ.
ಮತ್ತೆ ಏನಂದಳು ಭೋಗಣ್ಣ?
ಮತ್ತಾಡಿದ ಸುದ್ದಿಯನ್ನು ಕೇಳಿದರೆ ನಿನ್ನ ಮುಂದವನ್ನು ನಾನು ಪೂರವನ್ನು ಬಿಚ್ಚಿ ಹೇಳುವುದಿಲ್ಲ ಗುರುದೇವ, ಬಿಚ್ಚಿ ಹೇಳುವುದಿಲ್ಲ.
ಬಿಚ್ಚಿ ಚೆನ್ನಾಗಿ ಹೇಳು ಭೋಗಣ್ಣ, ಚೆನ್ನಾಗಿ ಹೇಳು.
ನೋಡು ಗುರುದೇವ.
ಹೇಳು ಭೋಗಣ್ಣ.
ಅಕ್ಕ ಆಡಿದ ಮಾತವನ್ನು ಚೆನ್ನಾಗಿ ನಿನ್ನ ಮುಂದವನ್ನು ಹೇಳುತ್ತೇನೆ ಕೇಳು ಗುರುದೇವ, ಹೇಳುತ್ತೇನೆ ಕೇಳು.
ಕೇಳು ಭೋಗಣ್ಣ, ಹೇಳು.
ಯರೂರು ತಮ್ಮ ವೀರನ್ನ ಪರೂರ ಕೊಟ್ಟು ಕಳಿಸ್ಯಾನಂದ ಬಳಕ.
ಹೌದು.
ಒಂದು ಬುತ್ತಿ ಹುಟ್ಟಲಿಲ್ಲ, ಒಂದು ಬಾಣ ಹುಟ್ಟಲಿಲ್ಲ.
ಹೌದು.
ಮಾಡಿದ ಕೂಲಿ ನನ್ನ ತಮ್ಮ ವೀರ ದೇವರು ಕೊಟ್ಟರೆ ಬೀಸಿದ ಕೂಲಿ ನಾನಾದರೂ ಕೊಡ್ತಿದ್ದೆ.
ಹೌದು.
ಯರೂರು ತಮ್ಮ ಬೀರನ್ನ ಪರೂರ ಕೊಟ್ಟು ಕಳಿಸ್ಯಾನಂದ ಬಳಕ.
ಹಾ.
ಒಂದು ಬುತ್ತಿಲ್ಲ, ಒಂದು ಬಾನಿಲ್ಲ, ಬಂದ ದಾರಿ ಹಿಡಿದು ಮರಳಿ ಹೋಗುತ್ತೇಳು ಗುರುದೇವ.
ನೋಡು ಭೋಗಣ್ಣ.
ಹೇಳು ಗುರುದೇವ.
ಮನೆಯಲ್ಲಿ ಮುಂಜಾನೆ ಎದ್ದು ಹೋಗೋ ಟೈಮದಲ್ಲಿ ಚಿಕ್ಕ ಮಕ್ಕಳು ಒಂದು ಶಬ್ದ ಅಪಶಬ್ದ.
ಹೌದ್. ಹೌದ್.